AKASHVANI MADIKERI. SENA SMARANE.
कदम बढ़ाए जा, खुशी के गीत गाए जा, ये जिंदगी है कौम की तो कौम पे लुटाए जा।
ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಸೇನಾ ಸ್ಮರಣೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದಿನ ಸೇನಾ ಸ್ಮರಣೆ ಕಾರ್ಯಕ್ರಮದಲ್ಲಿ ಆಪರೇಷನ್ ಸಿಂಧೂರ್ ಕುರಿತು ಮಾಜಿ ಸೈನಿಕರಾದ ಸುಬ್ರಾಯ ಕಾಸ್ಪಾಡಿ ಹಾಗೂ ಚೊಟ್ಟಂಡ ಪ್ರದೀಪ್ ಅವರ ಅನಿಸಿಕೆಗಳನ್ನು ಕೇಳೋಣ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ 7ನೇ ಹೊಸಕೋಟೆ ಗ್ರಾಮದ ಮಾಜಿ ಅರೆಸೇನಾ ಪಡೆಯ ಸೈನಿಕರಾದ ಸುಬ್ರಾಯ ಕಾಸ್ಪಾಡಿ ಅವರು. ಇವರು ಇಂದು ದಿನಾಂಕ ಏಪ್ರಿಲ್ 22ರಂದು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರಗಾಮಿಗಳು ನಾಗರಿಕರ ಮೇಲೆ ದಾಳಿ ಮಾಡಿದ ಕುರಿತು ಹಾಗೂ ಅದರ ವಿರುದ್ಧವಾಗಿ ಭಾರತವು ನಡೆಸಿದಂಥ ಆಪರೇಷನ್ ಸಿಂಧೂರ್ ಈ ಕುರಿತು ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಇವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುವ. ನಮಸ್ಕಾರ ಸುಬ್ರಾಯ ಕಾಸ್ಪಾಡಿ ಅವರೇ.
ನಮಸ್ಕಾರ ಸರ್.
ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಉಗ್ರಗಾಮಿಗಳ ಈ ಚಟುವಟಿಕೆ ಹಾಗೂ ಅದಕ್ಕೆ ಪ್ರತಿಯಾಗಿ ಭಾರತವು ನಡೆಸಿದಂಥ ಆಪರೇಷನ್ ಸಿಂಧೂರ್ ಈ ಕುರಿತು ತಮ್ಮ ಅಭಿಪ್ರಾಯವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
ಸರ್, ಭಾರತ ದೇಶ ಹಲವು ಭಾಷೆ, ಹಲವು ಪ್ರಾಂತ್ಯ, ಹಲವು ಧರ್ಮ ಇವುಗಳನ್ನು ಹೊಂದಿಕೊಂಡಂಥ ಜಾತ್ಯತೀತ, ಧರ್ಮಾತೀತ ಹಾಗೂ ಒಂದು ಪ್ರಾಂತೀಯ ಒಕ್ಕೂಟಗಳನ್ನು ಒಳಗೊಂಡ ಒಂದು ದೇಶವಾಗಿದೆ. ಇಲ್ಲಿ ಹಲವು ಭಾಷೆ, ಹಲವು ಧರ್ಮ, ಹಲವು ಜಾತಿ ಇದನ್ನೆಲ್ಲ ಒಳಗೊಂಡುಕೊಂಡು ಸಂವಿಧಾನದ ಪ್ರಕಾರ ಪ್ರಪಂಚದಲ್ಲೇ ಅತ್ಯುತ್ತಮ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಒಂದನೇ ಸ್ಥಾನದಲ್ಲಿರುವ ಈ ಮಹಾನ್ ಭಾರತ ದೇಶದಲ್ಲಿ ಈ ಹಂತ ಹಂತವಾಗಿ ಶಾಂತಿ ಅಶಾಂತಿ ಇದು ನಡೀತಾ ಇರ್ತದೆ. ಆದರೆ ಈಗಿನ ಹತ್ತಿರದ ವರ್ಷಗಳಲ್ಲಿ ಅಶಾಂತಿ ವಾತಾವರಣ ದೂರವಾಗಿ ಶಾಂತಿ ನೆಲೆಸ್ತಾ ಬರ್ತಿತ್ತು. ಈ ಸನ್ನಿವೇಶದಲ್ಲಿ ಅಮಾಯಕ ಪ್ರಜೆಗಳ ಮೇಲೆ ನಾಗರಿಕರು ತಮ್ಮ ವೈವಾಹಿಕ ಜೀವನದ ಸಂತೋಷ ಕ್ಷಣಗಳನ್ನು ಕಳೆಯಲು, ವೃದ್ಧಾಪ್ಯದಲ್ಲಿ ತಮ್ಮ ಸಂತೋಷ ಕ್ಷಣಗಳನ್ನ ಕಳೆಯೋಕ್ಕೆ ಜಮ್ಮು ಕಾಶ್ಮೀರಕ್ಕೆ ಆಲ್ಮೋಸ್ಟ್ ಜನರು ಹೋಗ್ತಾ ಇರ್ತಾರೆ. ಅದೇ ಜಮ್ಮು ಕಾಶ್ಮೀರದಲ್ಲಿ ಏಪ್ರಿಲ್ 22ರಂದು ಸಂಜೆ ಸಮಯದಲ್ಲಿ ಒಂದು ಹೇಯ ಕೃತ್ಯ ನಡೀತು. ನೀನು ಭಾರತೀಯ ಹಾಗೂ ನೀನು ಯಾವ ಧರ್ಮ ಯಾವ ಜಾತಿ ಅಂತ ಒಂದು ಟಾರ್ಗೆಟ್ ಮಾಡಿ ಅವ್ರನ್ನ ಹೊಡಿತಾರೆ. ಅದು ಒಬ್ಬ ತಂದೆ ತಾಯಿಯ ಮಗ ಆಗಿರ್ಬೋದು, ಅತ್ತೆ ಮಾವಂದರ ಒಂದು ಅಳಿಯ ಆಗಿರ್ಬೋದು, ಅಥವಾ ಒಂದು ಮಕ್ಕಳ ಅಪ್ಪಂದಿರ ಆಗಿರ್ಬೋದು, ಅಥವಾ ಸಹೋದರರು ಆಗಿರ್ಬೋದು. ಏನೇ ಇದ್ದರೂ ಆ ಕುಟುಂಬದ ಒಂದು ಕೇಂದ್ರ ಬಿಂದುವನ್ನು ಅಳಿಸಿ ಹಾಕಿದ್ದಾರೆ. ಹೇಯ ಕೃತ್ಯ ಇದು. ಹೇಯ ಕೃತ್ಯ ಮಾಡ್ತಾರೆ ಯಾರಂದರೆ ಯಾರು ಎದುರೆದುರು ಬಂದು ಹೋರಾಟ ಮಾಡೋಕ್ಕಾಗೋದಿಲ್ಲ, ಅವರು ಹಿಂದಿನಿಂದ ಮಾಡುವಂಥ ಈ ಒಂದು ಘಟನೆ ಅದು ಪೂರಾ ದೇಶಾದ್ಯಂತ ಪ್ರಪಂಚದಾದ್ಯಂತ ಇದನ್ನ ಭಾರಿ ಖಂಡನೆ ಬಂದಿದೆ. ಆದರೆ ಅದಕ್ಕೆ ಪ್ರತಿಯಾಗಿ ನಮ್ಮ ಭಾರತ ಸರ್ಕಾರವು ಸರಿಯಾಗಿ ಅದಕ್ಕೆ ಉತ್ತರವನ್ನು ಕೊಟ್ಟಿದೆ. ಇದು ಆಗಲೇಬೇಕಿತ್ತು, ಆಗಿದೆ. ಇದು ಮುಂದೇನು ಅಂಥ ಒಂದು ಘಟನೆಗಳು ಆಗದಂತೆ ನೋಡಿಕೊಳ್ಳೋ ಶಕ್ತಿನೂ ಈ ನಮ್ಮ ದೇಶಕ್ಕೆ ಇದೆ ಅಂತ ನನ್ನ ಭಾವನೆ. ಸರ್, ಈ ಏಪ್ರಿಲ್ 22ಕ್ಕೆ ನಡೆದಂಥ ಹೇಯ ಕೃತ್ಯಕ್ಕೆ ಸಿಂಧೂರ ಅಂತ ಒಂದು ಹೆಸರು, ಸಿಂಧೂರ ಆಪರೇಷನ್ ಅಂತ ಇಡುವಂಥ ಸನ್ನಿವೇಶನ ಒಂದು ಒಳ್ಳೆಯ ಒಂದು ವಿಚಾರ ವಿಮರ್ಶೆ ಮಾಡಿ ಭಾರತ ಸರ್ಕಾರ ನಡೆಸ್ತಿರುವಂಥ ಮುಖ್ಯ ಯಾರು ಅಭಿಯಂತರ ಅದನ್ನು ಆ ಹೆಸರು ಕೊಟ್ಟಿದ್ದಾರೆ. ಅದಕ್ಕೆ ಒಂದು ನಮ್ಮ ಸೈನಿಕರ ಪರವಾಗಿ ಒಂದು ಸಲಾಮಿದೆ. ಅದಕ್ಕೆ ನಾನೊಬ್ಬ ಮಾಜಿ ಸೈನಿಕನಾಗಿ ಹೇಳ್ತಿದ್ದೀನಿ. ಸಿಂಧೂರ ಎಂಬುದು ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಶಕ್ತಿ. ಅದು ಭಾರತ ದೇಶಕ್ಕೆ ಒಂದು ರಕ್ಷಣೆ. ಯಾಕೆಂದರೆ ಕಾಶ್ಮೀರ ಇರೋದು ಭಾರತದ ತಲೆಯಲ್ಲಿ. ಆ ತಲೆಯಲ್ಲಿ ರಕ್ತವನ್ನು ಸೇರಿಸಿ, ಅಂದರೆ ಒಂದು ಒಂದು ಭಾರತದ ಹೆಣ್ಣು ಮಕ್ಕಳ ಒಂದು ಕುಂಕುಮವನ್ನು ಅಳಿಸಿದಂಥ ಸಿಂಧೂರ ಅಂದರೆ ಕನ್ನಡದಲ್ಲಿ ನಮ್ಮ ಕುಂಕುಮ ಅಂತ ಹೇಳ್ತೀವಿ. ಕುಂಕುಮನ ಅಳಿಸಿದಂಥ ಸನ್ನಿವೇಶ. ಸಿಂಧೂರ ಅಂದರೆ ಒಂದು ಸಮೃದ್ಧಿ, ಸೌಭಾಗ್ಯ ಶಕ್ತಿ. ಅದು ನಾವು ದೇವಿ ಪಾರ್ವತಿಗೆ, ದುರ್ಗಾ ಮಾತೆಗೆ ಹೋಲಿಸ್ತೀವಿ. ಅಂದರೆ ಯಾವ ಭಾರತ ದೇಶನ ನಾವು ಅಪ್ಪ ಅಂತ ಕರೆಯಲ್ಲ, ಭಾರತ ಮಾತೆ ಅಂತ ಕರಿತೀವಿ. ಸ್ತ್ರೀ ಶಕ್ತಿಯಿಂದನೇ ಒಂದು ಪ್ರಪಂಚ ಉಳಿದಿರೋದು. ಆ ಪೌರಾಣಿಕ ಕೆಲವು ಕಥೆಗಳಲ್ಲಿ ಬರ್ತಾ ಇದೆ, ದುಷ್ಟ ಶಕ್ತಿಗಳನ್ನ ಪಾರ್ವತಿ ದೇವಿ ದುರ್ಗಾ ಸ್ಥಿತಿಯಲ್ಲಿ ಬಂದು ರಾಕ್ಷಸರನ್ನೆಲ್ಲ ಒಡೆದು ಶಾಂತಿಯನ್ನು ನೆಲೆಸೋಕ್ಕೆ ಮಾಡ್ತಿದ್ದಾರೆ. ಅದೇ ರೀತಿ ಭಾರತ ಮಾತೆಯ ತಂಟೆಗೆ ಬಂದಿದ್ದಾರೆ, ಭಾರತ ಮಾತೆಯ ಸಿಂಧೂರನನ್ನು ಅಳಿಸೋಕ್ಕೆ ನೋಡಿದ್ದಾರೆ, ಕೆಂಪು ರಕ್ತನ ಉರಿಸಿದ್ದಾರೆ, ಅದು ಭಾರತದ ತಲೆ ಮೇಲೆ. ಅದಕ್ಕಾಗಿ ಅದಕ್ಕೆ ಸರಿಯಾದ ಒಂದು ಹೆಸರು ಕೊಟ್ಟು ಅದನ್ನ ಸಿಂಧೂರ ಆಪರೇಷನ್ ಅಂತ ಮಾಡಿದ್ದಾರೆ. ಅದು ಸೈನಿಕರಿಗೆ ಒಂದು ಹೆಮ್ಮೆಯ ವಿಷಯ. ಅದರಲ್ಲಿ ಸೈನಿಕರು ಯಥೇಚ್ಛವಾಗಿ ತನ್ನ ಪ್ರಾಣ ಕೊಟ್ಟು ಆಗ ಪ್ರಾಣಕ್ಕಾಗಿ ಯಾವುದೇ ಒಂದು ಭಯ ಪಡದೆ ಅದನ್ನ ಯಶಸ್ವಿಯಾಗಿ ನಿಭಾಯಿಸಿದ್ದಾರೆ ಅಂತ ನನ್ನ ಭಾವನೆ ಸರ್.
ಈ ಆಪರೇಷನ್ ಸಿಂಧೂರ್ ಘಟನಾವಳಿಗಳ ಬಗ್ಗೆ ತಮಗೆ ತಿಳಿದಂಥ ಕೆಲವು ಮಾಹಿತಿಯನ್ನು ಮಾಡಿಕೊಡಿ.
ಸರ್, ಸಿಂಧೂರ ಆಪರೇಷನ್ನಲ್ಲಿ ಹಾಗೆಯೇ ನಮ್ಮ ಭಾರತೀಯ ಸೇನೆಯ ಧೈರ್ಯ ಮತ್ತು ತ್ಯಾಗ, ಶೌರ್ಯ ಮತ್ತು ದೇಶವನ್ನು ರಕ್ಷಿಸುವ ಒಂದು ಸಂಕಲ್ಪ ಕಾರಣ ನಾವು ಭಾರತಾಂಬೆ ಎಂಬ ಗೌರವಪೂರ್ಣವಾಗಿ ಕರೀತೇವೆ. ಯಾಕೆಂದರೆ ಸಿಂಧೂರ ಒಂದು ವಸ್ತು ಸೂಚಕವಲ್ಲ, ಅದು ಒಂದು ಭಾರತೀಯ ಸಂಸ್ಕೃತಿಯ ಭಾವನಾತ್ಮಕ ಒಂದು ಅಂಶ. ಅದು ಕುಂಕುಮವನ್ನು ಇಟ್ಟು ನಾವು ಅವರಿಗೆ ಈ ನಿಮ್ಮ ಜೀವನದಲ್ಲಿ ನಾವು ರಕ್ಷಣೆಯಾಗಿ ಇರ್ತೀವಿ ಅಂತ ಒಂದು ಕಾಯಕಲ್ಪವನ್ನು ಒಂದು ಪ್ರಮಾಣ ವಚನ ಮೂಲಕ ತಗೊಳ್ಕೊಳ್ತೀವೋ ಅದನ್ನು ಅಳಿಸೋಕ್ಕೆ ನೋಡಿದ್ದಾರೆ ಉಗ್ರರು. ಅದನ್ನು ಅಳಿಸಿ ನಿಮಗೆ ರಕ್ಷಣೆ ನೀಡೋಕ್ಕೆ ಯಾರೂ ಇಲ್ಲ ಅಂತ ಒಂದು ಅದನ್ನೇ ಕೇಳಿದಾಗ ನಿಮ್ಮ ಯಾರಿಗೂ ನಿಮ್ಮ ಪ್ರಧಾನಿಗೆ ಹೋಗಿ ಹೇಳಿ ಅಂತ ಹೇಳಿದಾರಲ್ಲ, ಅದಕ್ಕೆ ಪ್ರತಿಯಾಗಿ ಮಾಡಿದ ಒಂದು ಕಾರ್ಯಾಚರಣೆಯೇ ಸಿಂಧೂರ ಆಪರೇಷನ್. ನಿಜವಾಗಿ ನೋಡಿದ್ರೆ ಅದು 22ನೇ ಸುಮಾರು 26 ಮಂದಿನ ಅವರು ಯಾರದೋ ಮಗ, ಅಳಿಯ, ಸಹೋದರ, ಭಾವ, ಮಾವ, ಚಿಕ್ಕ ದೊಡ್ಡಪ್ಪ, ಮೊಮ್ಮಗರಾಗಿದ್ದರೂ ಕೂಡ ಧರ್ಮ ಆಧರಿಸಿ ನಿರಾಕಾರಣ ದೇಶದ ಹೆಣ್ಣು ಮಕ್ಕಳ ಸಿಂಧೂರ ಕುಂಕುಮನ ಅಳಿಸಿದ್ರಲ್ಲ, ಅದು ಒಂದು ಘೋರ ಘಟನೆ ಮತ್ತು ಅದು ಪ್ರತೀಕಾರಕ್ಕಾಗಿ ಅವತ್ತು ನಮ್ಮ ಸೈನಿಕರು ಮಾಡಿದಂಥ ಒಂದು ಕೆಲಸ, ರಾತ್ರೋರಾತ್ರಿ ಹೋಗಿ 9 ಉಗ್ರ ಮಹಾನೆಲೆಗಳನ್ನ ಒಂದು ಅಡಗುತಾಣ ಮತ್ತು ಅವರ ಸೈನಿಕ ತರಬೇತಿ, ಅವ್ರದ್ದು ಉಗ್ರರ ತರಬೇತಿ ಕೇಂದ್ರ ನಾಶ ಮಾಡಿದ್ದು ಇದೆಯಲ್ಲ, ಅದು ಅವರಿಗೆ ಸರಿಯಾದ ಒಂದು ಪ್ರತೀಕಾರ ಆಗಿದೆ. ಕಾರ್ಗಿಲ್ ಸಮಯದಲ್ಲಿ ಏನು ಅಂತ ಹೇಳಿದ್ರೆ, ಆಗ ಮಳೆಗಾಲ ಮುಗಿದು ಇನ್ನೇನು ಚಳಿಗಾಲ ಪ್ರಾರಂಭ ಆಗಬೇಕು ಅಂತ ಹೇಳೋತ್ತಿಗೆ ಆ ಸಮಯದಲ್ಲಿ ಭಾರತದ ಸೈನಿಕರು ಇರುವಂಥ ಬಂಕರ್ಗಳನ್ನ ಅವರು ಆ ಸಮಯ ಒಂದು ಒಪ್ಪಂದ ಇರ್ತದೆ ಅಲ್ಲಿ, ಆ ಒಂದು ವಿಪರೀತ ಹವಾಮಾನ ಪರಿಸ್ಥಿತಿಯಲ್ಲಿ ನಾವು ಆ ಬಾರ್ಡರ್ ರೇಖೆಯಲ್ಲಿರುವ ಒಂದು ಬಂಕರ್ಗಳನ್ನ ಖಾಲಿ ಮಾಡಿ ಹಿಂದಕ್ಕೆ ಬರ್ತೀವಿ. ಅವರು ಆ ಕಡೆ ಹಿಂದಕ್ಕೆ ಹೋಗ್ತಾರೆ, ಅದು ನೋ ಮ್ಯಾನ್ ಲ್ಯಾಂಡ್ ಥರ ಇರ್ತದೆ, ಯಾರೂ ಅಲ್ಲಿ ರಕ್ಷಣಾ ವ್ಯವಸ್ಥೆ ಮಾಡುವಾಗಿಲ್ಲ. ಆ ಸಮಯದಲ್ಲಿ ಗುಪ್ತವಾಗಿ ಬಂದು ಬಂಕರ್ಗಳನ್ನ ಅವರೇ ತಯಾರು ಮಾಡಿ ಬೆಟ್ಟಗಳ ಮೇಲೆ ವ್ಯವಸ್ಥಿತ ಯೋಜನೆಯಲ್ಲಿ ಬಂದು ನಮ್ಮನ್ನು ಬೆಟ್ಟದ ಮೇಲಿಂದ ಬಗ್ಗು ಬಡಿಬೇಕು ಅಂತೇಳಿ ಅವರು ಉಗ್ರವಾದಿಗಳ ಸಪೋರ್ಟ್ಗೆ ಪಾಕಿಸ್ತಾನ ಸೈನಿಕರು ಸೇರಿ ಮಾಡಿದಂಥದ್ದು ಯೋಜನೆ. ಅದು ಒಂದು ಯಾವ ರೀತಿ ಬೇರೆ. ಆದರೆ ಇದು ಈ ಸಿಂಧೂರ ಒಂದು ಇದು ಇದೆಯಲ್ಲ, ಈ 22 ಏಪ್ರಿಲ್ 26 ಮಂದಿ ನಿರಾಯುಧ ವ್ಯಕ್ತಿಗಳನ್ನ, ಭಾರತದ ನಾಗರಿಕರನ್ನು ಅವರು ಕೊಲೆ ಮಾಡಿದ್ರಲ್ಲ, ಅದು ಒಂದು ಹೇಯ ಕೃತ್ಯ. ಯಾಕೆಂದರೆ ಅವರು ಯಾವುದೇ ಒಂದು ಸೈನಿಕರ ಮೇಲೆ ಮಾಡಿದರೂ ಅವರಿಗೆ ಆಗಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಆಪರೇಷನ್ ಕಾರ್ಗಿಲ್ 48 ಇರಲಿ, 65 ಇರಲಿ, 71 ಇರಲಿ, ಆಮೇಲೆ 99ರಲ್ಲಿ ನಡೆದ ಕಾರ್ಗಿಲ್ ಯುದ್ಧ ಇರಲಿ, ಇದು ಯಾವುದರಲ್ಲಿ ಅವರಿಗೆ ಸಕ್ಸಸ್ ಸಿಗಲಿಲ್ಲ. ಈ ರೀತಿ ಭಾರತದ ನಾಗರಿಕರ ಮನೋಬಲನ ಕುಗ್ಗಿಸೋಕ್ಕೆ ಮಾಡುವಂಥ ಒಂದು ಕೆಲಸ, ಜನರಲ್ಲಿ ಭಯಭೀತಿ ಉಂಟು ಮಾಡುವಂಥ ಕೆಲಸ, ಅದಕ್ಕೆ ಸರಿಯಾಗಿ ಅವರಿಗೆ ತಕ್ಕ ಪ್ರತೀಕಾರದ ಮೂಲಕ ಅವರಿಗೆ ಉತ್ತರ ಸಿಕ್ಕಿದೆ. ಇಂದು ಭಾರತನ ವಿಶ್ವಾದ್ಯಂತ ಈ ಒಂದು ಘಟನೆಯ ಮೂಲಕ, ಈ ಸಿಂಧೂರ ಆಪರೇಷನ್ ಮೂಲಕ ತಿರುಗಿ ನೋಡುತ್ತರಾಗಿದೆ. ಆಧುನಿಕವಾಗಿ ಭಾರತ ದೇಶ ರಕ್ಷಣಾ ವ್ಯವಸ್ಥೆಯಲ್ಲಿ ಎಷ್ಟು ಮುಂದುವರಿದಿದೆ. ಹಾಗೆಯೇ ಪಾಕಿಸ್ತಾನ 7ರ ರಾತ್ರಿ ಆ 8ರ ಬೆಳಗಿನ ಜಾವ ಅವರು ಕೂಡ ಒಂದು ಯೋಜನೆ ಹಾಕೊಂಡಿದ್ದರು. ಆದರೆ ಅವರಿಗೆ ತಿರುಗೇಟಾಗಿ ಅವರು ಯೋಚನೆ ಮಾಡದ ರೀತಿಯಲ್ಲಿ ಮಾಡಿದಂಥ ಒಂದು ಆಪರೇಷನು ಇದು. ನಾವು ಒಬ್ಬ ಸೈನಿಕನಾಗಿ, ಮಾಜಿ ಸೈನಿಕನಾಗಿ ನಮಗೆ ಒಂದು ಖುಷಿ ಕೊಡ್ತಿದೆ. ಇದರ ಪೂರ ಶ್ರೇಯ ಇದನ್ನು ಮಾಡಿದಂಥ ನಮ್ಮ ಹಾಲಿ ಸೈನಿಕರ ಮೇಲೆ ಹೋಗ್ತದೆ. ಈ ಘಟನೆ ಎಷ್ಟು ಅದು ಯುದ್ಧವಾಗಿ ಮಾರ್ಪಾಡ್ಬೋದಿತ್ತು, ಆದರೆ ಭಾರತ ದೇಶ ಯಾವಾಗಲೂ ಪಾಕಿಸ್ತಾನದ ನಾಗರಿಕ ನೆಲೆಗಳ ಮೇಲೆ ಆ ಸಮಯದಲ್ಲಿ ಹಾಕಲೇ ಇಲ್ಲ. ಆಮೇಲೆ ಅವರು ಇನ್ನೂ ಮಿತಿಮೀರಿದಾಗ ಅಲ್ಲಿನ ಎಷ್ಟೋ ಡ್ರೋನ್ಗಳನ್ನ, ಫೈಟರ್ ಜೆಟ್ಗಳನ್ನ ಒಡೆದು ಉರುಳಿಸಿದೆ. ಆ ನಂತರ ಅವರು ಇನ್ನೂ ಮುಂದುವರಿತಾರೆ ಅಂತ ಹೇಳೋದಕ್ಕೆ ಅವರ ವಾಯುನೆಲೆಗಳ ಮೇಲೆ ಎಷ್ಟೋ ವಾಯುನೆಲೆಗಳನ್ನ ನಾಶ ಮಾಡಿದ್ದಾರೆ. ಸೈನಿಕ ತನ್ನ ಮನೆ ಅಥವಾ ಸಮಾಜ ಇದನ್ನೆಲ್ಲ ಬಿಟ್ಟು ರಜೆ ಗಿಜೆ ಯಾವುದಂತ ಯೋಚನೆ ಮಾಡದೆ ತನ್ನ ಒಂದು ಊರಿನ ಕಡೆಗೆ ಬೆನ್ನು ಹಾಕಿ ಶತ್ರು ಕಡೆಗೆ ಮುಖ ಮಾಡಿ ನಿಂತುಕೊಂಡು ರಕ್ಷಣೆ ಮಾಡ್ತಾರೆ. ಇದೇ ಅವರ ಒಂದು ಸಾಹಸ ಗಾಥೆಯಾಗಿ ಮೆರೆದಿದೆ ವಿಶ್ವಾದ್ಯಂತ ಈ ಸಿಂಧೂರ ಆಪರೇಷನ್ ನಡೆಸಿದ್ದು. ಆಮೇಲೆ ಇನ್ನೂ ಹೇಳ್ಬೇಕಂದ್ರೆ ನಮ್ಮಲ್ಲಿ ಈಗ ಈ ಸಿಂಧೂರ ಆಪರೇಷನಲ್ಲಿ ಉಪಯೋಗಿಸಿದಂಥ ಮಿಸೈಲ್ಗಳಿರ್ಬೋದು, ಫೈಟರ್ ಜೆಟ್ಗಳಿರೋದು, ನಾವು ಅಂತರ್ದೇಶಗಳಿಂದ ಖರೀದಿ ಮಾಡಿದ ಮಿಸೈಲ್ಸ್ಗಳಿಗಿಂತಲೂ ಭಾರತದಲ್ಲಿ ಮೇಕ್ ಇನ್ ಇಂಡಿಯಾದಲ್ಲಿ ಏನು ತಯಾರಾಗಿದೆ ಅದರ ವೆಪನ್ಸ್ಗಳ ಒಂದು ಪರೀಕ್ಷಣೆ ಮಾಡ್ದಂಗೆ ಆಯಿತು. ಅದು ಎಷ್ಟು ಯಶಸ್ವಿಯಾಗಿದೆ ಅಂದರೆ ಯಾವುದೇ ಕೂಡ ಅಲ್ಲಿ ಫೇಲರ್ ಆಗಿಲ್ಲ. ಆಕಾಶ್ ಇರ್ಬೋದು, ಧ್ರುವ ಇರ್ಬೋದು, ಬ್ರಹ್ಮೋಸ್ ಇರ್ಬೋದು, ಅದರ ಸಂಪೂರ್ಣ ನಾವು ಅಲ್ಲಿ ಭಾರತ ಸರ್ಕಾರ ಅದನ್ನ ಉಪಯೋಗಿಸಿಲ್ಲ. ಸಂಪೂರ್ಣ ಉಪಯೋಗಿಸಿದರೆ ಪಾಕಿಸ್ತಾನದ ನಾಮೋ ನಿಶಾನೆ ಇರಲಿಲ್ಲ, ಹಾಗೆ ಆಗ್ತಿತ್ತು. ಆದರೆ ನಾವು ಮೊದಲು ಜೀವ ಉಳಿಸ್ಬೇಕು. ಅದು ಇದು ಪಾಕಿಸ್ತಾನದ ಇರ್ಬೋದು, ನಮ್ಮ ಭಾರತ ದೇಶದ ನಾಗರಿಕರು ಇರ್ಬೋದು, ನಾಗರಿಕರ ಮೇಲೆ ಯಾವಾಗಲೂ ಅಟ್ಯಾಕ್ ಮಾಡಿಸಿ ಅಲ್ಲ.
ಹ್ಮ್ ಹ್ಮ್
ಯುದ್ಧ ಅಂತ ಬಂದರೆ ಅದು ಯಾವುದು ನೋಡಲ್ಲ, ನಾಗರಿಕರು ನೋಡಲ್ಲ, ಅಥವಾ ಅದು ಸರ್ಕಾರದ ಆಸ್ತಿ ಪಾಸ್ತಿ ಅಂತ ನೋಡಲ್ಲ, ಪ್ರಜೆ ನಾಗರಿಕ ಕ್ಷೇತ್ರ ಅಂತ ನೋಡಲ್ಲ, ಏನಿಲ್ಲ. ಆದರೆ ಪಾಕಿಸ್ತಾನದವರು ಮಾಡಿದಂಥ ಒಂದೆರಡು ಅಟ್ಯಾಕ್ಗಳಲ್ಲಿ ಇಲ್ಲಿ ಗಡಿ ಭಾಗದಲ್ಲಿ ಕೆಲವು ಶಾಲೆಗಳಿಗೆ ತುಂಬ ಡ್ಯಾಮೇಜ್ ಆಗಿದೆ. ಕೆಲವು ಮನೆಗಳು ಈ ಗಡಿ ಕ್ಷೇತ್ರದಲ್ಲಿ ಇರುವ ಮನೆಗಳಿಗೆಲ್ಲ ಅವರ ವಾಸಸ್ಥಾನ ಬದಲಿಸಬೇಕಾಯಿತು. ಆಮೇಲೆ ಖಾಲಿ ವಾಸಸ್ಥಾನಗಳ ಮೇಲೆ ಅವರು ಇದು ಸೆಲ್ಲಿಂಗ್ ಮಾಡಿದ್ದಾರೆ. ಕೆಲವೊಂದಾರು ಕೆಳಗೆ ಬಿದ್ದಿದೆ, ಕೆಲವು ನಾಶನ ಆಗಿದೆ ಆಸ್ತಿಪಾಸ್ತಿಗಳಿಗೆ. ಆದರೆ ಮೇಲಾಗಿ ಪಾಕಿಸ್ತಾನದಲ್ಲಿ ನಾಗರಿಕರಿಗೆ ಅಂತ ಅದು ಲೊಕೇಶನ್ ನೋಡಿ ಅವರ ಡಿಫೆನ್ಸಿಗೆ ಸಂಬಂಧಪಟ್ಟ ನೆಲೆಗಳ ಮೇಲೆ, ವಾಯುನೆಲೆಗಳ ಮೇಲೆ ಮಾತ್ರ ಭಾರತ ಅಷ್ಟು ಒಂದು ವಿವೇಚನಾಪೂರ್ವಕವಾಗಿ ಮಾಡಿದಂಥ ಒಂದು ಯೋಜನೆ. ಇದಕ್ಕೆ ನಾವು ಭಾರತ ಸರ್ಕಾರಕ್ಕೆ ಹಾಗೂ ಆ ಕಾರ್ಯದಲ್ಲಿ ಹಾಲಿಯಲ್ಲಿ ಯಾರು ಕರ್ತವ್ಯದಲ್ಲಿದ್ದರು ಆ ಸೈನಿಕರಿಗೆ ನಾವು ಸಲ್ಯೂಟ್ ಮಾಡಬೇಕಾಯ್ತದೆ ಇಂದಿನ ಸಮಾಜದಲ್ಲಿ.
ಹ್ಮ್ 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 ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಯುದ್ಧವನ್ನು ಮಾಡಿದರೆ ಹಾಗೂ ಕೇವಲ ಉಗ್ರಗಾಮಿಗಳನ್ನು ಮಟ್ಟ ಹಾಕುವ ನಿಟ್ಟಿನಲ್ಲಿ ಭಾರತ ಸರ್ಕಾರವು ಈ ಒಂದು ಆಪರೇಷನ್ ಸಿಂಧೂರನ್ನು ಕೈಗೊಂಡಿತ್ತು.
ಇದು ಒಂದು ಕಾರ್ಯಾಚರಣೆ ಆದರೂ ಕೂಡ ಈ ಭಾರತದಲ್ಲೇ ತಯಾರಾದಂಥ ಅಸ್ತ್ರಗಳನ್ನ ಒಂದು ಪ್ರಯೋಗ ಮಾಡೋಕ್ಕೂ ಒಂದು ಅವಕಾಶ ಆಯಿತು. ಆಮೇಲೆ ವಿಶ್ವಕ್ಕೆ ಒಂದು ತೋರಿಸಿಕೊಟ್ಟಾಗಾಯಿತು. ಈಗ ವಿರೋಧ ರಾಷ್ಟ್ರಕ್ಕೆ ಒಂದು ಸಪೋರ್ಟ್ ಮಾಡುವಂಥ ಚೀನಾ ಇರ್ಬೋದು, ಟರ್ಕಿ ಇರ್ಬೋದು, ಇವುಗಳ ವ್ಯಾಪಾರ ಸಂಬಂಧನೂ ಈಗ ಕುಂಠಿತಗೊಂಡಿದೆ. ಅವರಿಗೂ ಆರ್ಥಿಕವಾಗಿ ತುಂಬ ಹೊಡೆತ ಬಿದ್ದಿದೆ ಈಗ. ಯಾಕೆಂದರೆ ಭಾರತ ಇಂದಿನ ದಿನದಲ್ಲಿ ಸಮಗ್ರವಾಗಿದೆ ಇದನ್ನು ಎದುರಿಸೋಕ್ಕೆ. ಕೆಲವು ಒಂದು ಯುದ್ಧ ಅಥವಾ ಒಂದು ಆಟ ಅಂತ ಆದರೆ ಒಬ್ಬನಿಗೆ ಸೋಲು ಒಬ್ಬನಿಗೆ ಗೆಲುವು ಇರ್ಬೋದು, ಅದರಲ್ಲಿ ಹಲವು ಅಡಚಣೆಗಳು ಆಗ್ಬೋದು, ತೊಂದರೆಗಳು ಆಗ್ಬೋದು. ಆದರೆ ಒಂದು ಅಸ್ಮಿತೆ, ಒಂದು ದೇಶ ಅನ್ನೋದೊಂದು ಅಸ್ಮಿತೆ ಇದೆಯಲ್ಲ, ಅದನ್ನ ಉಳಿಸ್ಕೊಳ್ಬೇಕಾದ್ರೆ ಇದು ಮಾಡಲೇಬೇಕಾಯ್ತದೆ. ನಾಗರಿಕರನ್ನ ಉಳಿಸ್ಕೊಳ್ಳೋಕ್ಕೆ ಅಥವಾ ಈ ದೇಶದ ಒಂದು ಗೌರವವನ್ನು ಉಳಿಸ್ಕೊಳ್ಳೋಕ್ಕೆ ಇಂಥ ಒಂದು ಅವರಿಗೆ ಪ್ರತೀಕಾರ ತೀರಿಸಲೇಬೇಕಾಯ್ತದೆ. ಇಂಥ ಪ್ರಚೋದನೆಗಳನ್ನ ನಾವು ಮಟ್ಟ ಹಾಕಲೇಬೇಕಾಯ್ತದೆ. ಹಾಗೇನೆ ನಾವು ಹೇಳಬೇಕಾದ್ರೆ ಸೈನಿಕ ಅಂದರೆ ಸಂಪೂರ್ಣ ಯುದ್ಧಕ್ಕಾಗಿ ಎಲ್ಲ ತಯಾರು ಆಗಿದ್ದರೂ ಕೂಡ ಅದಕ್ಕೆ ನೋಡಿ ಈಗ ಆ ಸಮಯದಲ್ಲಿ ರಜೆ ಬಂದ ಸೈನಿಕರನ್ನ ವಾಪಸ್ ಕರೆಸ್ಕೊಂಡ್ರು. ಹಾಗೆ ಆಗಿ ಈ ತತ್ಕಾಲ ಕೆಲವೇ ವರ್ಷಗಳ ಹಿಂದೆ ನಿವೃತ್ತಿ ಬಂದ ಸೈನಿಕರನ್ನ, ನಿವೃತ್ತ ಸೈನಿಕರನ್ನು ಕೂಡ ನೀವು ಮೆಂಟಲಿ ಅಂದರೆ ಮಾನಸಿಕವಾಗಿ ತಯಾರಿಗಿರೋಂಥ ಸಂದೇಶನೂ ಬಂದ ಮಾಹಿತಿ ಇದೆ.
ಹೌದು. ಹ್ಮ್ ಹ್ಮ್
ನಮಗೆ ಬರಲಿಲ್ಲ, ಯಾಕೆಂದರೆ ನಾವು ಬಂದು ಆಗಾಗಲೇ ಒಂದು 13 ವರ್ಷ ಆಗಿದೆ ನಾನು ಬಂದು.
ಹ್ಮ್ ಹ್ಮ್ ಹ್ಮ್
ಯಾಕೆ ಕರ್ಸಲ್ಲ ಅಂದರೆ ನೀವು ಹಳೆ ಸೈನಿಕರನ್ನು ನಾವು ಇಲ್ಲಿಂದ ಅವರಿಗೆ ಅನುಭವದ ಇದು ಕೊಡ್ಬೋದು ಅಷ್ಟೇ ಹೊರತು ಅಲ್ಲಿ ಹೋಗಿ ಫೀಲ್ಡಲ್ಲಿ ಮಾಡುವಷ್ಟು ನಮಗೆ ಆರೋಗ್ಯ ನೋಡ್ತಾರೆ.
ಹ್ಮ್
ನಮ್ಮದು ಅಲ್ಲಿ ಕರ್ಸ್ಕೊಳ್ಳೋ ಮೊದಲೇ ಅವರ ಹೆಲ್ತ್ ಎಲ್ಲ ನೋಡ್ತಾರೆ ಅವರು, ಮೆಡಿಕಲಿ ಚೆಕಪ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಮಗೆ ಕರ್ಸ್ಕೊಂಡ್ರೆ ನಮಗೆ ಫೀಲ್ಡಿಗೆ ಕಳಿಸಲ್ಲ, ನಾವು ಅವ್ರಿಗೆ ಏನು ಸಹಾಯ ಮಾಡ್ಬೋದು, ಅಮ್ಯುನಿಷನ್ಗಳನ್ನ, ಯುದ್ಧೋಪಕರಣಗಳನ್ನ ಸಪ್ಲೈ ಮಾಡೋಕ್ಕೆ ಹೆಲ್ಪ್ ಮಾಡ್ಬೋದು, ಲೋಡ್ ಮಾಡೋಕ್ಕೆ ಹೆಲ್ಪ್ ಮಾಡ್ಬೋದು.
ಹ್ಮ್
ಇದೆಲ್ಲ ನಮಗೆ ಕರಗತ ಆಗಿರೋದು.
ಹ್ಮ್ ಹ್ಮ್
ಅದಕ್ಕಾಗಿ ರಿಟೈರ್ಡ್ ಬಂದವ್ರಿಗೂ ಒಂದು ಸಂದೇಶ ಕೊಟ್ಟಿದೆ. ಈ ತತ್ಕಾಲದಲ್ಲಿ ಬಂದವರು ಈಗ ಒಂದೆರಡು ವರ್ಷದ ಹಿಂದೆ, ಕೆಲವು ತಿಂಗಳುಗಳ ಹಿಂದೆ ಅವರಿಗೆಲ್ಲಂಥ ಸಂದೇಶ ಬಂದಿರ್ತದೆ. ರಜೆ ಬಂದವ್ರನ್ನ ನೋಡಿ, ಒಬ್ಬ ತಂಗಿ ಮದುವೆ ಬಿಟ್ಟು ಮದುವೆ ಇನ್ನೇನು ಇನ್ನು ಇವತ್ತು ನಾಳೆ ಇರಬೇಕು ಅಂತ ಹೇಳಿ ಅವ್ರನ್ನ ಕರ್ಸ್ಕೊಂಡ್ರು.
ಹೌದು.
ಒಂದು ಅಪ್ಪ ತನ್ನ ಮಗುದು ನಾಮಕರಣ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ರು, ಆ ಸಮಾರಂಭವನ್ನು ಬಿಟ್ಟು ಅವರು ಹೋದರು.
ಹ್ಮ್ ಹ್ಮ್.
ಇದೆಲ್ಲ ನೆನೆಸ್ಕೊಂಡ್ರೆ ಒಬ್ಬ ಸೈನಿಕ ಏನು ಅನ್ನೋದು ಜನ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಒಂದು ಕಥೆನೇ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇಂಥ ಈ ಒಂದು ಹೇಯ ಕೃತ್ಯ ಮಾಡೋಗಳನ್ನ, ದುಷ್ಕರ್ಮಿಗಳನ್ನ ಸದೆಬಡಿಯಲು ಗಡಿಯಲ್ಲಿ ದೇಶದ ಆಂತರಿಕ ಯುದ್ಧ ಭೂಮಿಯಲ್ಲಿ ಪ್ರತೀಕಾರ ಯಾರು ತೆಗಿಬೇಕು? ಒಬ್ಬ ಸೈನಿಕ. ಹಾಗೆಯೇ ಪ್ರಯಾಣದಲ್ಲಿ ಸ್ಥಳವೇ ಸಿಗದೆ ರೈಲಿನಲ್ಲಿ ನಿಂತೇ ಬರುವ ಒಬ್ಬ ಸೈನಿಕ. ಹಾಗೆ ನಮ್ಮ ಕಾರ್ಪೊರೇಟ್ ಅಧಿಕಾರಿಗಳ ಸಂಬಳದಲ್ಲಿ ಅರ್ಧದಷ್ಟು ಸಂಬಳವನ್ನು ಪಡೆಯದೆ ದುಡಿತಿರೋನು ಒಬ್ಬ ಸೈನಿಕ.
ಹ್ಮ್ ಹ್ಮ್.
ಹಾಗೆಯೇ ಬೇಕಾದಾಗೆ ಮನೆಯವರನ್ನು ಕಾಣದೆ,
ಹೌದು.
ವರ್ಷಕ್ಕೆ ಒಮ್ಮೆಯೋ ಅಥವಾ ಎರಡು ಸಾರಿ ಬಂದು ಮನೆಗೆ ಬಂದು ವಾಪಸ್ ತನ್ನ ಕರ್ತವ್ಯಕ್ಕೆ ಹೋಗುವವನೇ ಒಬ್ಬ ಸೈನಿಕ. ಅಪ್ಪ, ಅಮ್ಮ, ಸಹೋದರ ಸಹೋದರಿ, ಹೆಂಡತಿ, ಮಕ್ಕಳು ಎಲ್ಲರನ್ನ ಬಿಟ್ಟು ರಾತ್ರಿ ಹಗಲು ಕಣ್ಣಿಗೆ ನಿದ್ದೆ ಬಿಟ್ಟು ಗಡಿಯಲ್ಲಿ ಸತ್ರೂ ಪರವಾಗಿಲ್ಲ, ಅಂದರೆ ತನ್ನ ಜೀವ ಕೊಟ್ಟರೂ ಪರವಾಗಿಲ್ಲ ಅಂತ ಕಲ್ಲಿನ ಥರ ನಿಂತವನೇ ಒಬ್ಬ ಸೈನಿಕ. ದೇಶದಲ್ಲಿ ಮತದಾನವೇ ಇರಲಿ ಅಥವಾ ಪ್ರವಾಹ ಬರಲಿ, ಭೂಕಂಪನೆ ಬರಲಿ, ದೇಶದ ಯಾವುದೇ ಆಪತ್ತಿನಲ್ಲಿ ಮುಂದೆ ನಿಂತು ದೇಶದ ಹೆಣ್ಮಕ್ಕಳ ಆನ್ ಮಾನ್ ಶಾನ್, ಮಾನ ಮರ್ಯಾದೆ ಹಾಗೂ ಇಲ್ಲಿನ ಆಸ್ತಿಯನ್ನು ಕಾಪಾಡುವಂಥವನೇ ಒಬ್ಬ ಸೈನಿಕ. ಆದ್ದರಿಂದ ನಾನು ಜೀವ ಕೊಟ್ಟರೆ ತನ್ನ ಮಡದಿಯ ಕುಂಕುಮ ಅಳಿಸ್ತದೆ ಅಂತ ಗೊತ್ತಿರ್ತದೆ.
ಹ್ಮ್ ಹ್ಮ್.
ಆದರೂ ಕೂಡ ದೇಶದ ನಾಗರಿಕರ ಮಹಿಳೆಯರ ಕುಂಕುಮನ ಉಳಿಸೋಕ್ಕೆ ಬೇಕಾಗಿ ತನ್ನ ಮಡದಿಯ ಕುಂಕುಮ ಅಳಿಸಿ ಹೋದರೂ ಪರವಾಗಿಲ್ಲ ಅಂತ ಗಟ್ಟಿ ಹೃದಯದಿಂದ ನಿಲ್ಲೋದೇ ಮುಂದೆ ನಿಲ್ಲುವವನೇ ಒಬ್ಬ ಸೈನಿಕ. ನಾವು ಒಂದು ಮಾತು ಹೇಳ್ತೀನಿ, ನಾನೊಬ್ಬ ನಿವೃತ್ತ ಸೈನಿಕನಾಗಿ, ದೇಶ ಮತ್ತು ಸೈನ್ಯ ಬಂದಾಗ ರಾಜಕೀಯ ಮಾಡದೆ ಒಬ್ಬ ಕರ್ತವ್ಯದಲ್ಲಿರುವ ಒಬ್ಬ ಸೈನಿಕನಿಗೆ ಆಗ ಅವರ ಕುಟುಂಬಕ್ಕೆ ನಾವು ಏನು ಗೌರವ ನೀಡ್ತೀವಿ, ಅವರಿಗೆ ನಮ್ಮ ಕೈಯಲ್ಲಿ ಎತ್ತಿಕೊಡುವಂಥ ಸಹಾಯ ಅಲ್ಲದಿದ್ದರೂ ಮಾನಸಿಕವಾಗಿ ಅವರಿಗೆ ಧೈರ್ಯ ತುಂಬುವುದೇ ನಮ್ಮ ಒಂದು ಭಾರತದ ಒಬ್ಬ ನಾಗರಿಕನಾಗಿ ಮಾಡುವಂಥ ಸಪೋರ್ಟ್ ಇದೆಯಲ್ಲ, ಅದೇ ಒಂದು ದೇಶ ಸೇವೆ ಅಂತ ನಾನು ನಂಬುತ್ತೇನೆ.
ಹ್ಮ್ ಹ್ಮ್. ಈ ಆಪರೇಷನ್ ಸಿಂಧೂರ್ ಮೂಲಕ ಭಾರತವು ಇಡೀ ಪ್ರಪಂಚಕ್ಕೆ ತನ್ನ ಶಕ್ತಿ ಏನು ಅನ್ನುವಂಥದ್ದನ್ನ ತೋರಿಸ್ಕೊಟ್ಟಿದೆ. ಹಾಗೆ ನಮ್ಮ ಭಾರತದ ಸೈನಿಕರ ಶಕ್ತಿಯೂ ಸಹ ಏನು ಅನ್ನುವಂಥದ್ದನ್ನ ಇಡೀ ವಿಶ್ವಕ್ಕೆ ತೋರಿಸ್ಕೊಟ್ಟಿದೆ. ಇಷ್ಟೊತ್ತು ಈ ಆಪರೇಷನ್ ಸಿಂಧೂರ್ ಬಗ್ಗೆ ತಮ್ಮ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ, ಅದಕ್ಕಾಗಿ ನಿಮಗೆ ಧನ್ಯವಾದಗಳು.
ಒಳ್ಳೆಯ ವಿಷಯದ ಬಗ್ಗೆ ಒಂದೆರಡು ಮಾತಾಡೋಕ್ಕೆ ಆಕಾಶವಾಣಿಗೆ ಕೇಂದ್ರಕ್ಕೆ ಕರೆದು ನಾವು ಒಂದೆರಡು ಮಾತಿಗೆ ಅವಕಾಶ ಕೊಟ್ಟಂಥ ನಿಮಗೂ ಹಾಗೂ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ನಾನು ಧನ್ಯವಾದ ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ನಮಸ್ಕಾರ.
ನಿನ್ನ ನೆರಳೇ ಧೈರ್ಯ ನಮಗೆ, ಕೇಳೋ ನಿನ್ನ ಹೆಸರೇ ಹೆಮ್ಮೆ ನಮಗೆ, ನಿನ್ನ ಸೇವೆ ಶ್ರೇಷ್ಠ ನಮಗೆ, ಗಡಿಯಲ್ಲಿ ಸಿಡಿದೇಳುವ ಸೈನಿಕ. ಓ ದಿನ ದಿನವೂ ಹೋರಾಟ, ಬಂದೂಕಿನ ಒಡನಾಟ, ಹೊಸ ಸಮರದ ಸೆಣಸಾಟ, ಓ ನೀನು ಧೈರ್ಯದ ಸಾಮ್ರಾಟ. ಹೆತ್ತವರ ಬಿಟ್ಟಿರುವೆ, ಬಯಕೆಗಳ ತೊರೆದಿರುವೆ, ದೃಢವಾಗಿ ನಿಲ್ತಿರುವೆ, ನೀ ದೇಶಕ್ಕೆ ಮುಡಿಪಾಗೆ ಇರುವೆ.
ಈ ಕೇಸರಿ ಬಿಳಿ ಹಸಿರು.
ಇದೀಗ ಮಡಿಕೇರಿಯ ನಿವೃತ್ತ ನೌಕಾದಳ ಸೈನಿಕರಾದ ಚೊಟ್ಟಂಡ ಪ್ರದೀಪ್ ಅವರಿಂದ ಆಪರೇಷನ್ ಸಿಂಧೂರ್ ಕುರಿತು ಮಾಹಿತಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ದಿನಾಂಕ ಏಪ್ರಿಲ್ 22ರಂದು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಾಗರಿಕರ ಮೇಲೆ ಉಗ್ರಗಾಮಿಗಳು ನಡೆಸಿದಂಥ ದಾಳಿ ಹಾಗೂ ಅದಕ್ಕೆ ಪ್ರತೀಕಾರವಾಗಿ ಭಾರತ ದೇಶವು ಆಪರೇಷನ್ ಸಿಂಧೂರ್ ಮೂಲಕ ಶತ್ರು ರಾಷ್ಟ್ರಕ್ಕೆ ಒಂದು ಉತ್ತರವನ್ನು ಕೊಟ್ಟಿತ್ತು. ಅದರ ಬಗ್ಗೆ ಮಾಜಿ ಸೈನಿಕರಾಗಿ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಕೊಡಿ.
ನಮಸ್ಕಾರ ಎಲ್ರಿಗೂ. ಏಪ್ರಿಲ್ 22 ಪಹಲ್ಗಾಮ್ ದಾಳಿ ಆಯಿತು. ಅದರ ಪ್ರತೀಕಾರವಾಗಿ ಭಾರತ ದೇಶ ಆಪರೇಷನ್ ಸಿಂಧೂರ ಹಮ್ಮಿಕೊಳ್ಳಲಾಯಿತು. ಪಾಕ್ ಆಕ್ರಮಿತ ಕಾಶ್ಮೀರದ 9 ಉಗ್ರರ ತಾಣಗಳ ಮೇಲೆ ಭಾರತದ ಸೇನೆಗಳು ಆಪರೇಷನ್ ಸಿಂಧೂರ ಮೂಲಕ ದಾಳಿ ನಡೆಸಿದ ಘಟನೆ ಪಾಕಿಸ್ತಾನವನ್ನು ಬೆಚ್ಚಿ ಬೀಳಿಸಿದೆ. ಸಿಂಧೂರ ಅಳಿಸಿದವರಿಗೆ ಸಿಂಧೂರ ಆಪರೇಷನ್ ಮೂಲಕ ತಕ್ಕ ಶಾಸ್ತಿ ಮಾಡಿದೆ. ಪಾಕ್ ಒಳಗಡೆ ನುಗ್ಗಿ ಹೊಡೆದಿದ್ದೇವೆ ಎಂದ ಸೇನೆ. 2025 ಏಪ್ರಿಲ್ 22ರಂದು ಕಾಶ್ಮೀರ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನದಿಂದ ಬಂದರೆನ್ನಲಾದ ಕೆಲ ಉಗ್ರಗಾಮಿಗಳು ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ನಡೆಸಿದ್ದರು. ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿ ಹಾಕಿದ್ದರು. ದಾಳಿಯಲ್ಲಿ 26 ಗಂಡಸರನ್ನು ಬಲಿ ತೆಗೆದುಕೊಂಡರು. ಅದೇ ಸಿಂಧೂರ ಹೆಸರಲ್ಲಿ ಭಾರತೀಯ ಸೇನಾ ಕಾರ್ಯಾಚರಣೆ ನಡೆಸಿ ಪ್ರತೀಕಾರ ತೀರಿಸಿಕೊಂಡಿದೆ. ಮೊದಲ ಹೆಜ್ಜೆಯಾಗಿ ಸಿಂಧೂ ನದಿಯ ಒಪ್ಪಂದವನ್ನು ಹಿಂಪಡೆದು ಪಾಕಿಸ್ತಾನದಿಂದ ಬರುತ್ತಿದ್ದ ಎಲ್ಲ ಆಮದುಗಳನ್ನು ರದ್ದುಪಡಿಸಿ ಪಾಕಿಸ್ತಾನದ ಪೌರರ ಎಲ್ಲ ರೀತಿಯ ವೀಸಾವನ್ನು ಸ್ಥಗಿತಗೊಳಿಸಿದರು ಹಾಗೂ ವಾಘಾ ಬಾರ್ಡರ್ ಇರುವ ಗೇಟನ್ನು ಸಹ ಬಂದ್ ಮಾಡಲಾಗಿದೆ. ಇಲ್ಲಿ ನೆಲೆಸಿರುವ ಪಾಕಿಸ್ತಾನಿಯರು ಸೇರಿದಂತೆ ಬಾಂಗ್ಲಾದೇಶಿಗರನ್ನು ಅವರವರ ದೇಶಕ್ಕೆ ಕಳುಹಿಸಲಾಯಿತು. ಪಹಲ್ಗಾಮ್ನಂಥ ಪಾಕಿಸ್ತಾನದ ವಿರುದ್ಧ ರಾಜತಾಂತ್ರಿಕ ಕ್ರಮಗಳನ್ನು ಕೈಗೊಂಡರೂ ಕೂಡ ಪಾಕಿಸ್ತಾನವನ್ನು ಆಪರೇಷನ್ ಸಿಂಧೂರದ ಮೂಲಕ ನಡುಗಿಸಲಾಯಿತು. ಅನೇಕ ವರ್ಷಗಳಿಂದ ಪಾಕ್ ಪೋಷಿಸಿ ಬೆಳೆಸಿದ್ದ ಭಯೋತ್ಪಾದಕ ಕೇಂದ್ರಗಳನ್ನು ನಮ್ಮ ಸೈನ್ಯ ನುಚ್ಚುನೂರು ಮಾಡಿರುವುದು ಅತ್ಯದ್ಭುತ. ಮೇ 7ರಂದು ಯುದ್ಧ ಸೈರನ್ ಮಾಕ್ ಡ್ರಿಲ್ ಮಾಡಿಸಲಾಯಿತು. ಭಾರತ ಪಾಕ್ ನಡುವೆ ನಡೆಯುವ ಯುದ್ಧದ ಉದ್ವಿಗ್ನತೆಯನ್ನು ತಗ್ಗಿಸಲು ವಿಶ್ವಸಂಸ್ಥೆ ಸುಮಾರು 1.5 ಗಂಟೆಗಳ ಕಾಲ ಸಭೆ ನಡೆಸಿತು. ಭಾರತ ತೆಗೆದುಕೊಂಡ ಕಠಿಣ ಕ್ರಮಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೆಚ್ಚುಗೆಯೂ ಸಹ ವ್ಯಕ್ತವಾಯಿತು. ಈ ದಾಳಿಯಲ್ಲಿ ನಮ್ಮ ಸೈನ್ಯವು ಎಲ್ಲಿಯೂ ನಾಗರಿಕರನ್ನು ಮತ್ತು ಪಾಕ್ ಸೈನಿಕರನ್ನು ಗುರಿ ಮಾಡದೆ ಭಯೋತ್ಪಾದಕರನ್ನು 24 ನಿಮಿಷದಲ್ಲಿ ಪಾಕ್ ಉಗ್ರರ ನೆಲೆಯನ್ನು ಧ್ವಂಸ ಮಾಡಿ ನೂರಾರು ಉಗ್ರರನ್ನು ನಾಶಪಡಿಸಿದರು. ಉಗ್ರರ ಅಡಗು ತಾಣವನ್ನು ಪತ್ತೆ ಮಾಡಲು ಗಡಿಯಾಚೆಗಿನ ದಾಳಿಯ ಬಗ್ಗೆ ಕೇಂದ್ರಕ್ಕೆ ಮುನ್ನೆಚ್ಚರಿಕೆ ರವಾನಿಸುವುದರಲ್ಲಿ ನ್ಯಾಷನಲ್ ಟೆಕ್ನಿಕಲ್ ರಿಸರ್ಚ್ ಆರ್ಗನೈಸೇಷನ್ ಪಾತ್ರ ಮುಖ್ಯವಾಗಿದೆ. ಮೇ 7ರಂದು ಆರ್ಮಿ, ಏರ್ಫೋರ್ಸ್, ನೇವಿ ಈ ಮೂರು ಸೇನಾ ತುಕಡಿಗಳು ಒಂದಾಗಿ ಗಡಿ ದಾಟದೇ 9 ಟಾರ್ಗೆಟ್ ಮೇಲೆ ಕ್ಷಿಪಣಿ ದಾಳಿ ನಡೆಸಿತು. ಮತ್ತು ದಾಳಿಯಲ್ಲಿ ಉಪಯೋಗಿಸಿದ ಅಸ್ತ್ರಗಳು Scalp missile, hammer bomb, loitering munitions ಮತ್ತು ಮ್ಯುನಿಷನ್ನ ತಯಾರಿಕೆಯಲ್ಲಿ ಸ್ವದೇಶಿಯ ಎನ್ನುವುದು ನಮಗೆ ಹೆಮ್ಮೆ. ಲಾಯ್ಟ್ರಿಂಗ್ ಮ್ಯುನಿಷನ್ ಡ್ರೋನ್ ಮಿಸೈಲ್ ಮತ್ತು ಕಾಮಿಕೇಜ್ ಡ್ರೋನ್ಸ್ ಎಂದೇ ಹೆಸರು ವಾಸಿಯಾಗಿದೆ. ಹದ್ದಿನ ಹಾಗೆ ಮೇಲೆ ಹಾರಾಡುತ್ತಾ ಸರಿಯಾದ ಸಮಯಕ್ಕೆ ಕಾದು ಗುರಿಯ ಮೇಲೆ ಪ್ರಹಾರ ಮಾಡುವುದಕ್ಕೆ ಇವುಗಳನ್ನು ಬಳಸಲಾಗುತ್ತದೆ. ಭಾರತ ಸಿಂಧೂರ್ ಆಪರೇಷನ್ನಲ್ಲಿ LOC line of actual ಕಂಟ್ರೋಲ್ನಲ್ಲಿ ವಾಯು ರಕ್ಷಣಾ ವ್ಯೂಹದಿಂದ 50ಕ್ಕೂ ಹೆಚ್ಚು ಪಾಕಿಸ್ತಾನಿ ಡ್ರೋನ್ಗಳನ್ನು ಹೊಡೆದುರುಳಿಸಲಾಗಿದೆ. ಮತ್ತು ಹ್ಯಾಮರ್ ಬಾಂಬ್ ಇದು ಬಂಕರ್ಗಳು, ದೊಡ್ಡ ದೊಡ್ಡ ಕಟ್ಟಡಗಳನ್ನು ನಾಶ ಮಾಡುವ ಶಕ್ತಿಯುಳ್ಳ ಸ್ಫೋಟಕ. ಇದು 70 ಕಿಲೋಮೀಟರ್ ದೂರ ಇರುವ ಗುರಿಗಳನ್ನು ನಾಶಪಡಿಸುತ್ತದೆ. ಸ್ವಯಂ ಸ್ಫೋಟಕ ಡ್ರೋನ್ ಆಕಾಶದಲ್ಲಿ ಸದ್ದಿಲ್ಲದೆ ಹಾರಾಡುವ ಡ್ರೋನ್, ರಿಮೋಟ್ ಕಂಟ್ರೋಲ್ ಅಥವಾ ಸ್ವಯಂಚಾಲಿತವಾಗಿ ಕಾರ್ಯನಡೆಸುತ್ತದೆ. ಭಾರತ ಪಾಕಿಸ್ತಾನದ ಸಂಘರ್ಷ ಇಂದು ನಿನ್ನೆಯದಲ್ಲ. 1947 ಭಾರತ ಪಾಕಿಸ್ತಾನದ ನಡುವೆ ನಡೆದ ಯುದ್ಧದಲ್ಲಿ ಉಗ್ರರನ್ನು ಚೂಬಿಟ್ಟು ಪಾಕಿಸ್ತಾನ ಜಗಳ ತೆಗೆಯಿತು. 2 ವರ್ಷಗಳ ಕಾಲ ಎಡೆಬಿಡದೆ ನಡೆದ ಸಮರ 1949ರಲ್ಲಿ ವಿಶ್ವಸಂಸ್ಥೆಯು ಮಧ್ಯಸ್ಥಿಕೆಯಲ್ಲಿ ಅಂತ್ಯವಾಯಿತು. ಮತ್ತೆ 1965 ಭಾರತ ಪಾಕಿಸ್ತಾನದ ನಡುವೆ ನಡೆದ ಎರಡನೇ ಯುದ್ಧದಲ್ಲಿ ಭಾರತದ ಭೂಪ್ರದೇಶವನ್ನು ಅತಿಕ್ರಮಿಸಿದರು. ಭಾರತ ಸೇನೆಯ ತಿರುಗೇಟಿಗೆ ಪಾಕಿಸ್ತಾನದ ಸೇನೆ ವಿಚಲಿತವಾಯಿತು. ರಷ್ಯಾದ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮವಾಯಿತು. 1971ರಲ್ಲಿ ಪೂರ್ವ ಪಾಕಿಸ್ತಾನದ ಇಂದಿನ ಬಾಂಗ್ಲಾದೇಶ ಮೇಲೆ ಪಶ್ಚಿಮ ಪಾಕಿಸ್ತಾನ ಸೇನಾ ದಾಳಿ ನಡೆಸಿತು. ಬಾಂಗ್ಲಾದ ನೆರವಿಗೆ ಧಾವಿಸಿದ ಭಾರತ ರಕ್ಷಣಾ ಪಡೆಗಳು ಪ್ರತಿದಾಳಿ ನಡೆಸಿತು. ಆ ಸಂದರ್ಭದಲ್ಲಿ ಪಾಕ್ ಶರಣಾಯಿತು. ಪಾಕ್ ವಿಭಜನೆಗೊಂಡು ಬಾಂಗ್ಲಾದೇಶ ರಚನೆಯಾಯಿತು. 1999 ಜಮ್ಮು ಕಾಶ್ಮೀರದ ಕಾರ್ಗಿಲ್ ಪ್ರದೇಶಕ್ಕೆ ಭಯೋತ್ಪಾದಕರ ಜೊತೆ ನುಗ್ಗಿ ಬಂದ ಪಾಕಿಸ್ತಾನ ಸೇನೆ ಮತ್ತೊಮ್ಮೆ ಯುದ್ಧ ನಡೆಸಿತು. ಆಪರೇಷನ್ ವಿಜಯ್ ಹೆಸರಿನಲ್ಲಿ ಭಾರತ ರಕ್ಷಣಾ ಪಡೆಗಳು ಕೈಗೊಂಡ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನ ಪಲಾಯನ ಮಾಡಿತು. 2016 ಜಮ್ಮು ಕಾಶ್ಮೀರದ ಉರಿ ಸೇನಾ ನೆಲೆ ಮೇಲೆ ದಾಳಿ ನಡೆಸಿತು. ಯೋಧರನ್ನು ಹತ್ಯೆ ಮಾಡಿದರು. ಪ್ರತೀಕಾರವಾಗಿ ಭಾರತೀಯ ರಕ್ಷಣಾ ಪಡೆ ಸರ್ಜಿಕಲ್ ಸ್ಟ್ರೈಕ್ನ ಮೂಲಕ ಉಗ್ರರ ನೆಲೆಯನ್ನು ಧ್ವಂಸ ಮಾಡಿದರು. 1919 ಪುಲ್ವಾಮಾದಲ್ಲಿ CRPF ಯೋಧರಿದ್ದ ವಾಹನವನ್ನು ಉಗ್ರರು ಸ್ಫೋಟಿಸಿ 40 ಯೋಧರನ್ನು ಬಲಿ ಪಡೆದರು. ಇದಕ್ಕೆ ಪ್ರತಿಯಾಗಿ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯನ್ನು ಬಾಲಕೋಟ್ ಪ್ರದೇಶದಲ್ಲಿ ಭಾರತೀಯ ವಾಯುಪಡೆ ಏರ್ ಸ್ಟ್ರೈಕ್ ನಡೆಸಿ ಭಯೋತ್ಪಾದಕರ ನೆಲೆಯನ್ನು ನಾಶಪಡಿಸಿತು. ಇದಿಷ್ಟನ್ನು ಪಾಕಿಸ್ತಾನವು ತನ್ನ ಹಳೆ ಚಾಳಿಯನ್ನು ಬಿಡದೆ ಅದು ಮುಂದುವರಿಸಿಕೊಂಡು ಉಗ್ರಗಾಮಿಗಳನ್ನು ಚೂಬಿಟ್ಟು ನಮ್ಮ ಮೇಲೆ ಪ್ರಚೋದನೆ ಮಾಡಿ ದಾಳಿಯನ್ನು ಮಾಡುತ್ತಿರುತ್ತಾರೆ. ಹಾಗೆಯೇ 2025 ನಾವು ಕೈಗೊಂಡ ಸಿಂಧೂರ ಆಪರೇಷನ್ನು ಎಷ್ಟರ ಮಟ್ಟಿಗೆ ನಾವು ಸಫಲರಾಗಿದ್ದೇವೆ ಅಂತ ಹೇಳಿ ಈಗ ತಾನೇ ಸ್ವಲ್ಪ ವಿವರಣೆ ಕೊಟ್ಟಾಗಿದೆ. ತದನಂತರ ಇದು ಎಲ್ಲೆಲ್ಲಿ ಸ್ಟ್ರೈಕ್ ಆಗಿದೆ ಅಂತ ಹೇಳಿ ನಾನು ಸ್ವಲ್ಪ ಅದರ ವಿವರವಾಗಿ ಹೇಳ್ತೇನೆ. ಇದರಲ್ಲಿ ಭಾರತ ಆಪರೇಷನ್ನಲ್ಲಿ LOCಯಲ್ಲಿ ವಾಯು ರಕ್ಷಣಾ ವ್ಯೂಹದಿಂದ 50ಕ್ಕೂ ಹೆಚ್ಚು ಪಾಕಿಸ್ತಾನಿ ಡ್ರೋನ್ಗಳು ಹೊಡೆದುರುಳಿಸಲಾಗಿದೆ. ತದನಂತರ ಏರ್ ಬೇಸಸ್ ನಾನು ಡಿಸ್ಟ್ರಾಯ್ ಮಾಡಿದ್ವು. ಅದರಲ್ಲಿ Noor Khan in Chaklala, Rafiqui in Shorkot, Murid in Chakwal, Sukkur, Sialkot, Pasrur, Chunian, Sargodha, Skardu, Bholari and Jacobabad. Over 20% Pak occupied Kashmir infrastructure losses ಆಗಿದೆ. ಆಪರೇಷನ್ ಸಿಂಧೂರ್ ನಡೆದಿದ್ದು 7ರಿಂದ 10ನೇ ತಾರೀಕು 4 ದಿನಗಳ ಸಂಘರ್ಷದಲ್ಲಿ 100ಕ್ಕೂ ಹೆಚ್ಚು ಭಯೋತ್ಪಾದಕರನ್ನು ಹತ್ಯೆ ಮಾಡಲಾಗಿದೆ. ಹಾಗೆ ಪ್ರತಿ ದಾಳಿಯಲ್ಲಿ ಪಾಕ್ನ 30-35 ಯೋಧರು ಮೃತಪಟ್ಟಿದ್ದಾರೆ. ಆಪರೇಷನ್ ಮಾಹಿತಿಗೆ ನಾರಿಶಕ್ತಿ ಒಂದು ಆಧಾರವಾಗಿದೆ. ಮಾಹಿತಿ ನೀಡಲು ನಡೆದ ಸುದ್ದಿಗೋಷ್ಠಿ ನೇತೃತ್ವವನ್ನು ಭಾರತೀಯ ಸಶಸ್ತ್ರ ಪಡೆಗಳ ಹಿರಿಯ ಮಹಿಳಾ ಅಧಿಕಾರಿಗಳೇ ವಹಿಸಿದ್ದು ಗಮನಾರ್ಹ. ವಾಯುಪಡೆ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಮತ್ತು Indian army colonel Sofiya Qureshi ಹೇಡಿತನದ ಕೃತ್ಯಕ್ಕೆ ಭಾರತೀಯ ನಾರಿಯರು ಧೈರ್ಯಗುಂದುವುದಿಲ್ಲ ಎಂದು ಪಾಕಿಸ್ತಾನಕ್ಕೆ ಖಡಕ್ ಸಂದೇಶ ರವಾನಿಸಲಾಗಿದೆ. ಇದು ವಿಶ್ವದ ಅಶಾಂತಿಗೆ ಕಾರಣವಾಗಿದ್ದ ಉಗ್ರರ ಹುಟ್ಟಡಗಿಸಲಾಗಿದೆ. ಉಗ್ರರ ದಮನ ಭಾರತದ ಹಕ್ಕು, ನಮ್ಮ ರಕ್ಷಣೆ ನಮ್ಮ ಹಕ್ಕು ಎಂಬ ಧ್ಯೇಯ ಪಾಕ್ ದಾಳಿಯನ್ನು ವಿಫಲಗೊಳಿಸಿದೆ. ಭಾರತ ಪಾಕ್ನ 3 ಫೈಟರ್ ಜೆಟ್ ಹೊಡೆದುರುಳಿಸಿದ ಭಾರತ ಸೇನೆ F-16, J-17ನ 2 ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸಿದೆ. ಪಾಕ್ಗೆ ಮರ್ಮಾಘಾತ ನೀಡಿದೆ. ಪಾಕ್ ದಾಳಿಗೆ ಪ್ರತಿಯಾಗಿ ಪಾಕಿಸ್ತಾನದ ಏರ್ ಡಿಫೆನ್ಸ್ ಘಟಕ ಧ್ವಂಸ ಮಾಡಿದ ಭಾರತ. ಕಟ್ಟೆಚ್ಚರದಿಂದ ಇದಕ್ಕೆ ತಕ್ಕ ಉತ್ತರ ನೀಡಿದ ಭಾರತದ ವಾಯುಸೇನೆ ಲಾಹೋರ್ನಲ್ಲಿರುವ ವಾಯುನೆಲೆಯಲ್ಲಿದ್ದ ರಾಡಾರ್ ವ್ಯವಸ್ಥೆಯನ್ನು ನಮ್ಮ S-400 ಕ್ಷಿಪಣಿ 400 ಕಿಲೋಮೀಟರ್ ದೂರ ಕ್ರಮಿಸುವಂತಹ ಕ್ಷಿಪಣಿ ವ್ಯವಸ್ಥೆಯನ್ನು ಬಳಸಿ ಧ್ವಂಸಗೊಳಿಸಿದೆ. ಶೇಖ್ಪುರ, ಸಿಯಾಲ್ಕೋಟ್, ಗುಜ್ರನ್ವಾಲಾ, ನರೋವಾಲಾ ಮತ್ತು ಚಕ್ವಲ್ ಮೇಲೂ ನಮ್ಮ ಭಾರತದ ಕಾಮಕಾಜಿ ಡ್ರೋನ್ ದಾಳಿ ನಡೆಸಿದೆ. ಒಟ್ಟು 25 ಕ್ಷಿಪಣಿಗಳನ್ನು ಹಾರಿಸಲಾಗಿದೆ. ಇದರಲ್ಲಿ 7 ಇಸ್ಲಾಮಾಬಾದ್ ಮತ್ತು ರಾವಲ್ಪಿಂಡಿಯನ್ನು ಗುರಿಯಾಗಿಸಿದೆ. ರಾವಲ್ಪಿಂಡಿ ಕ್ರೀಡಾಂಗಣದ ಮೇಲೆ ಡ್ರೋನ್ ದಾಳಿ ನಡೆಸಿ ಅಂದಾಜು 50% ಧ್ವಂಸಗೊಳಿಸಿದೆ. ಲಾಹೋರ್ನಲ್ಲಿ ರಕ್ಷಣಾ ವ್ಯವಸ್ಥೆ ನಾಶವಾಗಿದೆ. ಕರಾಚಿಯ ಮೇಲೆ ದಾಳಿ ಮಾಡಲು ಭಾರತೀಯ ನೌಕಾಪಡೆ ಸಜ್ಜಾಗಿತ್ತು. ಬೂದಿಯಿಂದ ಬೂದಿಗೆ, ಧೂಳಿನಿಂದ ಧೂಳಿಗೆ ಆಶಸ್ ಸರಣಿ ಪ್ರಸ್ತಾಪಿಸಿ ಭಾರತದ ಆಕ್ರಮಣವನ್ನು ನಮ್ಮ ಸೇನಾಧಿಕಾರಿಗಳು ವಿವರಿಸಿದರು. ಮತ್ತು ಆಪರೇಷನ್ ಸಿಂಧೂರ್ ಮುಗಿದಿಲ್ಲ, ಅಮಾನತು ಮಾತ್ರ. ಹಾಗೆ ಪಾಕಿಸ್ತಾನದ ಭಯೋತ್ಪಾದನೆ ವಿರುದ್ಧ ಜಾಗತಿಕ ಬೆಂಬಲ ಪಡೆಯಲು ವಿದೇಶಗಳಿಗೆ ಭೇಟಿ ನೀಡುತ್ತಿರುವ ಭಾರತದ ಸರ್ವಪಕ್ಷ ನಿಯೋಗಗಳು ಪಾಕಿಸ್ತಾನದ ವಿರುದ್ಧ ರಾಜತಾಂತ್ರಿಕ ಹೋರಾಟವನ್ನು ಭರ್ಜರಿಯಾಗಿ ಮುಂದುವರಿಸಿದೆ.
ಇದಿಷ್ಟು ಆಪರೇಷನ್ ಸಿಂಧೂರು ಹೇಗೆ ನಡೀತು ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಇನ್ನು ಈ ಆಪರೇಷನ್ ಸಿಂಧೂರು ನಡೆಯುವಂಥ ಸಂದರ್ಭದಲ್ಲಿ ಮುಖ್ಯ ಪಾತ್ರ ವಹಿಸುವಂಥವ್ರು ನಮ್ಮ ಸೈನಿಕರು. ತಕ್ಷಣಕ್ಕೆ ಯುದ್ಧ ಅಂತೇಳಿ ಘೋಷಣೆ ಆದ ಸಂದರ್ಭದಲ್ಲಿ ಒಬ್ಬ ಸೈನಿಕನ ಮನಸ್ಥಿತಿ ಹೇಗಿರುತ್ತೆ?
ಸೈನಿಕರು ಯಾವಾಗಲೂ ಯುದ್ಧ ಸನ್ನದ್ಧರಾಗಿರಬೇಕು. ಅವರಿಗೆ ಎಲ್ಲ ಮನಸ್ಥಿತಿ ಯಾವುದೇ ತರಹದ ಅಡೆತಡೆ ಬಂದರೂ ಸಹ ಅದನ್ನು ನಿವಾರಣೆ ಮಾಡಲಿಕ್ಕೆ ಎಲ್ಲ ವಿಧದಲ್ಲೂ ಶಸ್ತ್ರಾಸ್ತ್ರಗಳು ನೆರವಾಗಿರುತ್ತೆ ಹಾಗೂ ಅವರಿಗೆ ಬೇಕಾದ ಸವಲತ್ತುಗಳನ್ನು ಕೊಡ್ತಿರ್ತಾರೆ. ಯುದ್ಧ ನಡೆಯುವ ಸಂದರ್ಭವೇ ಬೇರೆ. ಯುದ್ಧ ನಡೆಯೋಕ್ಕಿಂತ ಮುಂಚೆ ಅವರು ಪ್ರಿಪೇರ್ಡ್ನೆಸ್ ಅಂತ ಹೇಳಿಬಿಟ್ಟು ಮುಂಚೆನೇ ರೆಡಿ ಆಗಿರ್ತಾರೆ. ಮಾಕ್ ಡ್ರಿಲ್ ಅದು ಇದೆಲ್ಲ ಅದು ಮತ್ತು MBCD ಅಂತ ಹೇಳ್ಬಿಟ್ಟು nuclear biological chemical and defence ಅಂತ ಹೇಳಿ ಇದು ಮಾಡ್ತಾರೆ. ಅದೊಂದು ಡ್ರಿಲ್ ಇರುತ್ತೆ, ಅದೆಲ್ಲ ಡ್ರಿಲ್ ಮಾಡ್ತಿರ್ತಾರೆ. ಹಾಗಾಗಿ ಯಾವುದೇ ತರಹದ ಗೊಂದಲವಿರೋದಿಲ್ಲ ಸೈನಿಕರಲ್ಲಿ. ಯಾವಾಗ ಬೇಕಾದ್ರೆ ಯುದ್ಧ ನಡಿಬೋದು, ಯಾವುದೇ ರೀತಿಯಲ್ಲಿ ನಾವು ರೆಡಿಯಾಗಿರಬೇಕು ಅಂತ ಹೇಳಿ ಮೊದಲೇ ಸೂಚನೆ ಕೊಟ್ಟಿರ್ತಾರೆ. ಹಾಗಾಗಿ ನಾವು ಎಲ್ಲದಕ್ಕೂ ರೆಡಿಯಾಗಿರ್ತೀವಿ. ನಾಗರಿಕರು ಎಲ್ಲರೂ ಒಗ್ಗಟ್ಟಾಗಿರಬೇಕು. ನಾಗರಿಕರು ಎಲ್ಲದಕ್ಕೂ ರೆಡಿಯಾಗಿ ನಾವು ಸಪೋರ್ಟಿವ್ ಆಗಿ ಸೈನಿಕರಿಗೆ ಉತ್ತೇಜಿಸಬೇಕು. ಅವರಿಗೆ ಬೇಕಾದಂಥ ಸವಲತ್ತುಗಳು ಮತ್ತು ಯಾವುದೇ ರೀತಿಯ ಕೊಂಕು ಮಾತನಾಡದೆ ಸಪೋರ್ಟಿವ್ ಆಗಿ ಅವರ ಹಿಂಬದಿಯಾಗಿ ನಾವು ಏನು ಕಾರ್ಯ ನಡೆಸದಿದ್ದರೂ ಸಹ ಅವರ ಬೆನ್ನಿಗೆ ನಾವು ನಿಂತುಕೊಂಡು ನಾವು ಸಪೋರ್ಟ್ ಮಾಡಬೇಕು ಅಂತೇಳಿ ಈ ವಿಷಯದಲ್ಲಿ ವ್ಯಕ್ತಪಡಿಸ್ತೀವಿ.
ಧನ್ಯವಾದಗಳು ಚೊಟ್ಟಂಡ ಪ್ರದೀಪ್ ಅವರೇ, ಇಷ್ಟೊತ್ತು ಬಂದು ನಮ್ಮೊಂದಿಗೆ ಆಪರೇಷನ್ ಸಿಂಧೂರ್ ಈ ಕುರಿತು ಮಾಹಿತಿಯನ್ನು ಮಾಡಿಕೊಟ್ರಿ, ಅದಕ್ಕಾಗಿ ನಿಮಗೆ ಧನ್ಯವಾದಗಳು.
ಧನ್ಯವಾದ ನಿಮಗೂ ಸಹ. ಜೈ ಹಿಂದ್, ಜೈ ಭಾರತ್.
ಇದುವರೆಗೆ ಸೇನಾ ಸ್ಮರಣೆ ಕಾರ್ಯಕ್ರಮದಲ್ಲಿ ಆಪರೇಷನ್ ಸಿಂಧೂರ್ ಕುರಿತು ಮಾಜಿ ಸೈನಿಕರಾದ ಸುಬ್ರಾಯ ಕಾಸ್ಪಾಡಿ ಹಾಗೂ ಚೊಟ್ಟಂಡ ಪ್ರದೀಪ್ ಅವರ ಅನಿಸಿಕೆಗಳನ್ನು ಕೇಳಿದಿರಿ.
ಇದುವರೆಗೆ ಸೇನಾ ಸ್ಮರಣೆ ಕೇಳಿದಿರಿ.
ये जिंदगी है कौम की तू कौम पे लुटाए जा, कदम कदम बढ़ाए जा।
ಕಾರ್ಯಕ್ರಮ ಪ್ರಸ್ತುತಿ ಉಮೇಶ್ ಡಿಎಂ.
जिंदगी है कौम की तू कौम पे लुटाए जा, तू शेर हिंद आगे बढ़, मरने से फिर भी तू न डर, उड़ा के दुश्मनों का सर जो शे वतन बढ़ाए जा। तू शेर हिंद आगे बढ़, मरने से फिर।
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.